ಇದ್ಯಾಕ ಗುರು ಇಷ್ಟೊತ್ತಿಗೆ ಸೊಳ್ಳೆ ಹೊಡೆದ ಕೂತಿದ್ದೆ ಅಂಗಡಿ ಒಳಗೆ ಯಾರ?
ಏ ಏನಿಲ್ಲ ಕಣ್, ಬಾ ಗುರು ಕೂತ್ಕೋ. ಈ ನಮ್ ರಾಜ್ಯದಲ್ಲಿ ಡೆಂಗ್ಯೂ ಜ್ವರ ಜಾಸ್ತಿ ಆಯ್ತದಲ್ಲ ಗುರು, ಅದ್ಕೆ ನಾವು ಹುಷಾರಾಗಿರ್ಬೇಕಲ್ವೇ.
ಏನ್ ಗುರು ಡೆಂಗ್ಯೂ ಜ್ವರ ಅಂತ ಸೊಳ್ಳೆ ಹೊಡ್ಕೊ ಕೂತ್ಕೊಂಡ್ರೆ ಅದು ಡೆಂಗ್ಯೂ ಜ್ವರ ಹೊಂಟಾದವ?
ಏನಿಲ್ಲ ಗುರು, ಡೆಂಗ್ಯೂ ಜ್ವರನ ನಾವು ಬರೀ ಸೊಳ್ಳೆ ಹೊಡ್ಕೊ ಕುತ್ಕೊಬಿಟ್ರೆ ಆಗಲ್ತು. ಈಗ ಮೊನ್ಮೊನ್ನೆ ಬೆಂಗಳೂರಲ್ಲ ಬೆಂಗಳೂರ್ ಹತ್ರ ಹುಣಸೂರದಲ್ಲ ಗುರು, ಅಲ್ಲೊಬ್ರು ಈ ಡೆಂಗ್ಯೂ ಜ್ವರ ಜಾಗೃತಿ ಮೂಡಿಸ್ತಾರಲ್ಲ, ಆರೋಗ್ಯ ಅಧಿಕಾರಿಗಳೇ ಸತ್ತೋಗೋರೆ, ಅರ್ಥ ಆಯ್ತಾ? ಸೊ ನಾವೆಲ್ಲ ಎಚ್ಚರಿಕೆ ತಗೋಬೇಕು ಗುರು.
ಓ ಹೌದಾ ಗುರು, ಮತ್ತೆ ಇದನ್ನ ತಡೆಗಟ್ಟೋದು ಹೇಗೆ ಗುರು? ಒಂದ್ ಸ್ವಲ್ಪ ಮಾಹಿತಿ ಇದ್ರೆ ಹೇಳು ಗುರು ಹಂಗೆ.
ಏನಿಲ್ಲ ಗುರು, ಸಿಂಪಲ್, ಎಲ್ಲ ನಮ್ ಕೈಲೇ ಇದೆ, ಹೇಳ್ತೀನಿ ಬಾ. ಪ್ರತಿ ಒಂದ್ ಮನೇಲೂ ನೀರ್ ಶೇಖರಿಸಿರ್ತಲ್ಲ ಗುರು, ಅದನ್ನ ವಾರಕ್ಕೆ ಎರಡೆರಡ್ ದಿವಸ ತೊಳಿಬೇಕು ಗುರು. ತೊಟ್ಟಿ ಆಗ್ಬೋದು, ಡ್ರಮ್ ಆಗ್ಬೋದು. ಅದಲ್ದೇನೆ ಮಳೆ ಹುಯ್ಯೋ ಸೀಸನ್ ಆಗಿರೋದ್ರಿಂದ ಅಕ್ಕಪಕ್ಕ ಮನೆ ಅಕ್ಕಪಕ್ಕ ಆಗ್ಬೋದು, ನಿಮ್ಮ ಅಕ್ಕಪಕ್ಕ ಆಗ್ಬೋದು, ನೀರ್ ನಿಂತಿರ್ತದಲ್ಲ, ಅದನ್ನ ನೀವು ಕ್ಲೀನ್ ಮಾಡ್ಬೇಕು. ಈ ತರ ನೋಡ್ಕೊಂಡ್ರೆ ಸಾಕು ಗುರು. ಸ್ವಚ್ಛತೆ ಕಾಪಾಡಿ, ಡೆಂಗಿಯನ್ನು ದೂರ ಇಡಿ.
ಸ್ವಚ್ಛತೆ ಕಾಪಾಡಿ, ಡೆಂಗ್ಯೂವನ್ನು ದೂರವಿಡಿ.